ನೀವು ಎಲ್ಲಿ ಯಾರು ಏನಂದ್ರು ಅಲ್ಲೇ ಕೊಡ್ಬೋದಿತ್ತಲ್ಲ, ಯಾಕೆ ಇಷ್ಟೊಂದೆಲ್ಲ ದುಡ್ಡು ಖರ್ಚು ಮಾಡ್ಕೊಂಡು ಮಾಡಿದ್ದೀರಾ?
ಇಲ್ಲ, ಅಂದರೆ ಪರ್ಪಸ್ ಏನು, ನಾನು ಏನು ಹೇಳಕ್ ಹೊರಟ್ರಿ ಅಂತ ನಮ್ಗೆ ಗೊತ್ತ ಗೊತ್ತಾಗಲಿಲ್ಲ.
ಓಕೆ ಸರ್, ಏನಾಯ್ತಂದ್ರೆ, ಸೊ ಈ ಹಾಡು ನಾನು ಆ್ಯಕ್ಚುಲಿ ಬಿಗ್ ಬಾಸ್ ನಡೀತಾ ಇರುವಾಗ ನಾನು ಬರ್ದಿತ್ತಿದ್ದೆ. ಸೊ ಸೆಕೆಂಡ್ ಟೈಮ್ ಅವ್ರು ಕರೆದಿರೋದು ಅದು, ಅದಾದ್ಮೇಲೆ ತಕ್ಷಣ ನಾನು ಬರ್ದಿತ್ತಿದ್ದೆ. ಆ್ಯಂಡ್ ನನ್ನ expression is my music, through music. So ನಾನು ತುಂಬ ಜಾಸ್ತಿ ಮಾತಾ ಮಾತಾಡೋಕ್ಕಾಗಲ್ಲ, ಯಾಕಂದರೆ ನಾನು ಕನ್ನಡದಲ್ಲಿ ನಾನು ಸ್ವಲ್ಪ you know like I don't know what I'll say ಅಂತ. ಅದಕ್ಕೆ ಸೊ ನನ್ ನಾನು ಯಾವಾಗ ತಪ್ಪಾಗಿ ಹೇಳ್ತೀನೋ ನನ್ ನನಗೆ ಗೊತ್ತು, but the whole point is ಈ ಹಾಡಲ್ಲೇ ನಾನು ಏನಾದರೂ ಹೇಳ್ಬೇಕು ಅಂತ. ಹಾಡಲ್ಲಿ ನನ್ it's the best way ನಾನು ಎಕ್ಸ್ಪ್ರೆಸ್ ನನಗೆ ಎಕ್ಸ್ಪ್ರೆಸ್ ಮಾಡೋಕ್ಕಾಗತ್ತಂತ. ಅದಕ್ಕೆ what message I want to say is basically, ಯಾಕೆ ಹೇಟರ್ಸ್ ಇರಬೇಕು, ಯಾಕೆ ಜನಗಳನ್ನ ಯಾವಾಗಲೂ ಕೆಳಗಡೆ ಹಾಕ್ಬೇಕು, ನಾವು ಎಲ್ಲರೂ ಸಪೋರ್ಟ್ ಮಾಡಬೇಕು ಈಚ್ ಲೈಕ್ ಈಚ್ ಅದರ್ ಅಂತ. ಜನಗಳು ನಮಗೆ ಪ್ರೀತಿ ಕೊಡ್ಬೇಕಲ್ವಾ? ನಮಗೆ ಹೇಟ್ ಕೊಟ್ರೆ ನಾವು ನಾವು ಸುಮ್ಮನೆ ಇರ್ತೀವಿ ಅಂತ ನಾವು ನಾವು ಸುಮ್ಮನೆ ಇರಕ್ ಆಗಲ್ಲ ಯಾವಾಗಲೂ. So on behalf of everyone I want to say that you know it's a very bold statement. ಅವ್ರು ಎಲ್ಲರಿಗೂ ಹೇಳ್ತಿರೋದು ನಾನು, ಲೈಕ್ ಬ್ಯಾಕ್ ಆಫ್ ಅಷ್ಟೇ. ಇದು ನೀವು ನೀವು ಯಾವಾಗಲೂ ಈ ಥರ ಮಾತಾಡೋಕ್ಕಾಗಲ್ಲ ಎಲ್ಲರ ಬಗ್ಗೆ. ಆ್ಯಂಡ್ ಈ ಕಚರ ಪದಗಳು ಯೂಸ್ ಮಾಡೋಕ್ಕಾಗಲ್ಲ, ಯಾಕೆಂದ್ರೆ ಎಷ್ಟೊಂದು ಹೆಣ್ಮಕ್ಳಿಗೆ ಹಿಂಸೆ ಆಗಿದೆ ಇದರಿಂದ. ಸೊ I am very, ಅದರಿಂದ ನನಗೆ ಆ್ಯಕ್ಚುಲಿ ತುಂಬ ಹರ್ಟ್ ಆಗಿತ್ತು. And it I also related to it. ನಾನು ನನಗೂ ರಿಲೇಷನ್ ಆಗಿತ್ತು, ಯಾಕೆಂದ್ರೆ ನಾನು ಚಿಕ್ಕ ಲೈಕ್ ನನಗೆ ಗೊತ್ತಿರಲಿಲ್ಲ ಅಷ್ಟು ಮಿಸ್ಟೇಕ್ ಏನೋ ಆಗಿತ್ತಂತ. ಬಟ್ ಲೈಕ್ you know ನನ್ಗೆ ಇವಾಗ ಅರ್ಥ ಆಗಿದೆ, but at the same time I have to be bold. ನಾನು I don't step down. So yes, that's it.
ಜನರಿಂದ ಪ್ರೀತಿ ಎಕ್ಸ್ಪೆಕ್ಟ್ ಮಾಡುವ ನೀವು ಯಾರ ಮುಖಾಂತರ ಜನರಿಗೆ ಏನ್ ಕೊಟ್ರಿ?
ಜನ್ ಜನರಿಗೆ ಸಿ ನನ್ ನಾನು ಏನು
ನಾನು ಆನ್ಸರ್ ಮಾಡಲಾ? No no.
ಜನರಿಗೆ ಪ್ರೀತಿ, ಸಿ ಜನಗಳಿದ್ದಾರೆ, ನನ್ಗೆ ಪ್ರೀತಿ ಕೊಡ್ತಾರೆ. ನನಗೆ I I have fans as well and I have haters as well. ಏನು ಕೊಡೋಕ್ಕಾಗತ್ತಂದ್ರೆ ನಾನು the most I can give is love and gratitude. ಅವರಿಂದಾನೇ ನಾನು ಬೆಳೆಯೋದು, ನಾವು ಎಲ್ಲರೂ ಜನಗಳಿಂದಾನೇ ನನ್ ನಾವು ಎಲ್ಲರೂ ಬೆಳೆಯೋದು. ಸೊ ಆ ಪ್ರೀತಿ ಎಲ್ಲ ಸಿಗುವಾಗ ನಮಗೂ ಖುಷಿ ಆಗುತ್ತೆ. ಆ್ಯಂಡ್ ನಾನು ಏನು ಮಾಡಿದ್ದೀನಿ ಅಂದರೆ, ನಾನು ಯಾರು ಅಲ್ಲಮ್ಮ, ನಾನು ಯಾರು ನಾನು ಯಾರು ಇಲ್ಲ, like for sure. But definitely I ನಾನು ಒಂದು ಚಿಕ್ಕ ಡಿಫ್ರೆನ್ಸು ಏನಾದರೂ like in any way if I can do it, I would like to do it. ಹೆಣ್ಮಕ್ಳಿಗೆ ಅಟ್ಲ ನಾನು ಸ್ಟ್ರಾಂಗ್ ಆಗಿ ನಾನು ಸ್ಟ್ಯಾಂಡ್ ಮಾಡ್ಬೇಕಂತ ನನಗೆ ಡಿಸೈರ್ ಇದೆ, ನನಗೆ ಆಸೆ ಇದೆ. ಆ್ಯಂಡ್ ಹೋಪ್ಫುಲಿ ಜನಗಳು ನೋಡ್ತಾರೆ, ಅವ್ರಿಗೆ ಅರ್ಥ ಆಗುತ್ತೆ. I I love my fans and that's that's it.
Sir, lyric writer sir ಅವರು.
ಒಪ್ಕೊಂಡಿದ್ದಾರೆ, ಕನ್ನಡ ನನಗೆ ಅಷ್ಟು ಹಿಡ್ತಾ ಇಲ್ಲ, ಕನ್ನಡ ನನಗೆ ಅಷ್ಟು ಹಿಡ್ತಾ ಇಲ್ಲ, ನನಗೆ ಕನ್ನಡದಲ್ಲಿ ಅಷ್ಟಿಲ್ಲ ಅಂತ ಒಂದು ಲೈನ್ ಬರ್ದಿದ್ದೀರಾ. ಕರ್ನಾಟಕ ನಿಮ್ಮ ಅಪ್ಪನ ಮನೆ ಆಸ್ತಿನ ಏನೋ ಒಂದು ಲೈನ್ ಬರ್ದಿದ್ದೀರಾ.
ಹೌದು.
ಸೊ ಅದು ಕನ್ನಡಿಗರಿಗೆ ಬೇರೆ ಥರದಲ್ಲಿ ಅಪ್ರೋಚ್ ಆಗಲ್ವಾ?
ಸೊ ಇದು ಪರ್ಟಿಕ್ಯುಲರ್ ಆಗಿ ಬಂದು ಎಲ್ಲ ಕರ್ನಾಟಕ ಜನತೆಗೆ ಹೇಳ್ದಂಗಲ್ಲ ಇದು. ಇದು ಯಾರು ಇವ್ರು ಇಶಾನಿಗೆ ಯಾರು ಹೇಳಿದ್ದಾರೆ ಅವ್ರಿಗೆ ವಾಪಸ್ ಕೊಟ್ಟಿರೋ ಥರ ಇದೆ. ಆ್ಯಂಡ್ ಸುಮಾರು ಜನ ನೀನು ವಾಪಸ್ ಕೊಡಲೇಬೇಕು ಅನ್ನೋದೂ ಇರುತ್ತೆ, ಆ ಥರ ವರ್ಗದ ಜನನೂ ಇರ್ತಾರೆ. ಸೊ ಅವ್ರಿಗೆ ಅವ್ರ ಸಪೋರ್ಟ್ ಇವಳಿಗಿದೆ, ಆ ಸಪೋರ್ಟಿಂದ ಇವಳು ಅದನ್ನು ಮಾಡಿದಾಳೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕರ್ನಾಟಕ ಏನು ನಿಮ್ಮ ಅಪ್ಪನ ಮನೆ ಆಸ್ತಿನ ಅಂತ ಹೇಳಿದ್ರೆ ಏನಕ್ಕೆ ಅಂತಂದರೆ, ಇವರು ಕೂಡ ಕನ್ನಡದವರೇನೆ. ಇವರು ಇಲ್ಲಿ ಇವು ಎಲ್ಲಿ Ishan, you been to like ದುಬೈಗೆ ಅಲ್ವಾ? ಸೊ ಸೊ ಅಲ್ಲಿದ್ರು ಇಲ್ಲಿನ ಮಣ್ಣಿನ ಹುಡುಗಿನೇ ಇದು. ಸೊ ಈ ಮಣ್ಣಿನ ಹುಡುಗಿಗೇನೆ ಹೇಳ್ತಾ ಇದ್ದಾರೆ ಇಲ್ಲಿನವರು ಅಂತಂದಾಗ, ಸೊ ಅದು ಆಬ್ವಿಯಸ್ಲಿ ಹರ್ಟ್ ಆಗುತ್ತೆ. ಬರೀ ಹುಡುಗಿಗೆ ಅಂತಲ್ಲ, ಜೊತೆಲಿರೋರ್ಗು ಹರ್ಟ್ ಆಗುತ್ತೆ. ಸೊ ಹಂಗಾದಾಗ she has to give it back. And ನಾನು ಬಂದು ಕಂಪ್ಲೀಟಾಗಿ ನಾನು ಬರ್ದಿಲ್ಲ ಇದನ್ನ, ನಾನು ಆ್ಯಕ್ಚುಲಿ ಅಸಿಸ್ಟ್ ಮಾಡಿದ್ದೀನಿ ಅವ್ರಿಗೆ. ಐಡಿಯೇಷನ್ ಎಲ್ಲ ಕಂಪ್ಲೀಟಾಗಿ ಅವ್ರದ್ದು. I have to give it back. ನನಗೆ ಈ ಥರ ಲೈನ್ ಹೇಳಿದ್ರೆ ಹೇಗಿರುತ್ತೆ, ಈ ಥರ ಮಾಡಿದ್ರೆ ಹೇಗಿರುತ್ತೆ ಅಂದಾಗ ಸರಿ ತಪ್ಪು ಎಲ್ಲಾನು ಸರಿ ಮಾಡಿಸಿ ನಾನು ಇದನ್ನ ಮಾಡ್ಕೊಟ್ಟಿದ್ದೀನಿ. ಸೊ ಅಲ್ಲಿಗೆ ಇದಾಗಿದೆ. ನಿರ್ದೇಶಕರ ಎಷ್ಟು ಖರ್ಚಾಗಿರ್ಬೋದು ಈ ಹಾಡ್ ಮೇಕಿಂಗ್ಗೆ?
ಸರ್ ತುಂಬಾ ಏನು ಖರ್ಚು ಮಾಡಿಲ್ಲ ಸರ್.
ಸುಮ್ಮನೆ ಹೇಳಿ ಅಪ್ರಾಕ್ಸಿಮೇಟ್ ಆಗಿ ತಿಳ್ಕೊಬೇಕು.
ಅಲ್ಲ, ಮೂರ್ ಮೂರ್ ಜನ ಪಾಪ ಸಪೋರ್ಟ್ ಮಾಡಲ್ಲ, ಅದಕ್ಕೆ.
ಸರ್ ನಮ್ಮದೇ ಆದ ಒಂದು ಮಿನಿಮಮ್ ಬಜೆಟ್ ಇಟ್ಕೊಳ್ತೀವಿ. ಪ್ರತಿ ಸತಿನೂ ನಾನು ಈಶಾನಿಗೆ ಸಾಂಗ್ ನಾನು ಡೈರೆಕ್ಟ್ ಮಾಡಕ್ ಹೋದಾಗ ಇದು ಒಂದೇ ಸಾಂಗ್ ಅಲ್ಲ ಅಂತಲ್ಲ, ಪ್ರತಿ ಸತಿ ನಾನು ಈಶಾನಿ ಸಾಂಗ್ನ ನಾನು ಒಬ್ಬನೇ ಡೈರೆಕ್ಟ್ ಮಾಡೋದು ಇಲ್ಲಿ. ಇನ್ನೊಂದು ಏನಕ್ಕಂದ್ರೆ ಏನಕ್ಕೆ ಇದನ್ನ ಮಾಡಲೇಬೇಕು ಅನ್ನೋದು ಈ ವಿಡಿಯೋ, ಯಾಕಂದ್ರೆ ತುಂಬಾ ಸಾಂಗ್ಸ್ಗಳು ನಮ್ಮ ಹತ್ರ ಇದೆ ಈಶಾನಿದು. ಇದನ್ನೇ ಯಾಕೆ ಮಾಡಬೇಕು ಅಂದಾಗ ನಾನು ಪ್ರತಿ ಸತಿ ಇನ್ಸ್ಟಾಗ್ರಾಮ್ ಅಲ್ಲಿ ಒಂದನ್ನ ಚೆಕ್ ಮಾಡ್ತೀನಿ, ಶ್ರೀರಾಮಚಂದ್ರ ಅಂತ ಬರ್ಕೊಂಡಿರ್ತಾರೆ, ಅಪ್ಪು ಸರ್ ಫೋಟೋ ಹಾಕೊಂಡಿರ್ತಾರೆ, ಅಂಬೇಡ್ಕರ್ ಸರ್ ಫೋಟೋ ಹಾಕೊಂಡಿರ್ತಾರೆ. ಅವ್ರು ಬಂದು ಇವಳ ಕಮೆಂಟ್ಸ್ ಅಲ್ಲಿ ಬಂದು ತುಂಬಾ ವಲ್ಗಾರಿಟಿಯಲ್ಲಿ ಮಾತಾಡ್ತಾರೆ. ಅವಾಗ ಏನನ್ಸುತ್ತೆ, ಒಂದ್ ಹೆಣ್ಣಿಗೆ ನಾವೇ ಜೊತೆಲಿ ನಿಂತ್ಕೊಳ್ದೆ, ಇವಾಗ ನನ್ನ ತಮ್ಮ ತಮ್ಮ ಅಂತ ಯೋಚನೆ ಮಾಡ್ತಾಳೆ. ನಂದಾದ್ರೆ ಸಿನಿಮಾ ಬಿಸ್ನೆಸ್ ನಂದು ಬೇರೆ ಇದೆ, ಬಟ್ ಈ ಸಾಂಗ್ ಪರ್ಟಿಕ್ಯುಲರ್ ನನಗೂ ಗೊತ್ತು ಇದೇನೋ ಪ್ರಾಬ್ಲಮ್ ಆಗತ್ತೆ ಅಂತ ಗೊತ್ತು ನನಗೆ. ಬಟ್ ನಾವೇ ಜೊತೆಲಿರೋರೇ ಅವ್ರಿಗೆ ಸಾಥ್ ಕೊಟ್ಟಿಲ್ಲ ಅಂದ್ರೆ ನಾಳೆ ದಿವಸ ಇಲ್ಲಿ ಕಲಿ ಕಲಿ ಕಲಿಬೇಕು, ಕನ್ನಡ ಕಲಿಬೇಕು, ಇಲ್ಲಿ ಇರ್ಬೇಕು, ಇಲ್ಲಿ ನಾನು ಬಿಸ್ನೆಸ್ ಮಾಡ್ಬೇಕು ಅನ್ಕೊಂಡ್ ಬಂದ್ರೆ ನಾವೇ ಸಾಥ್ ಕೊಟ್ಟಿಲ್ಲ ಅಂದ್ರೆ ಇನ್ನೆಲ್ಲೂ ಹೋಗ್ತಾರೆ ಸರ್.
ಈ ಸೈಬರ್ ಸೈಬರ್ ಎಲ್ಲ ಏನ್ ಕೆಲಸ ಏನಿಲ್ಲ.
ಸರ್ ಸೈಬರ್ಗೆ ನಾವು ಕಂಪ್ಲೇಂಟ್ ಕೂಡ ನಾವು ಪ್ರತಿ ಸತಿನೂ ರೈಸ್ ಮಾಡ್ತೀವಿ. ಸೈಬರ್ಗೆ ಹೋಗು ಕಂಪ್ಲೇಂಟ್ ಪರ್ಟಿಕ್ಯುಲರ್ ಇಂಥವ್ರಿಗೆ ಮಾಡ್ಬೇಕು ಅನ್ನೋದೇನಿಲ್ಲ ಸರ್. ಪ್ರತಿ ಸತಿ ನಾವು ಏನಾಗತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ಸರ್ ತಗ್ಸ್ಬೋದು, ತಗ್ಸಿದೀವಿ.
ಅಂಥವ್ರನ್ನೆಲ್ಲ ತೆಗೆಸ್ಬೋದು ನೀವು.
ಪರ್ಸನಲ್ ಆಗಿ ಮಾತಾಡ್ತಾರೆ, ಪರ್ಸನಲ್ ಆಗಿ ಹೆಂಗ್ರೆ ತುಂಬಾ ಪರ್ಸನಲ್ ಆಗಿ ಬರ್ತಾರೆ. ಇನ್ನೊಂದೇನಂದ್ರೆ ಅವರು ಒರಿಜಿನಲ್ ಅಕೌಂಟ್ ಇಂದ ಅಂತೂ ಬರೋದೇ ಇಲ್ಲ, ಎಲ್ಲ ಫೇಕ್ ಅಕೌಂಟ್ ಇರುತ್ತೆ.
ಕಂಪ್ಲೇಂಟ್ ಕೊಟ್ಟಿದ್ದೆಲ್ಲ.
ಕೊಟ್ಟಿದೀವಿ ಸರ್, ಕಂಪ್ಲೇಂಟ್ ಕೊಟ್ಟಿದೀವಿ, ಕಂಪ್ಲೇಂಟ್ ರೈಸ್ ಮಾಡಿದೀವಿ ನಾವು. ಅದ್ರ ಪರವಾಗಿ ಇನ್ನೊಂದೇನಂದ್ರೆ ನಾವು ನಾವು ಕಂಪ್ಲೇಂಟ್ ಹೆಂಗಂದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ನಾವು ಅದನ್ನ ಇದು ಮಾಡ್ತೀವಿ. ನಾವು ರೈಸ್ ಮಾಡಿದಾಗಲ ಪ್ರತಿ ಸತಿ ಇನ್ಸ್ಟಾಗ್ರಾಮ್ ಯಾವುದೇ ತರನು ಆಕ್ಷನ್ ತಗೊಂಡಿಲ್ಲ ಇದುವರೆಗೂ. ಅದೇ ಮೂಲಕ ಈಶಾನಿ ಯಾವ ರೀತಿಲಿ ಹೇಳ್ಬೋದು, ಒಂದು ಸಾಂಗ್ ಮೂಲಕನೇ ಹೇಳ್ಬೋದು. ಅದೇ ಅದಕ್ಕೋಸ್ಕರ ಇದು ಮಾಡಿದ್ದು. ನಮ್ಮ ಬಜೆಟ್ ಏನಂದ್ರೆ ಪ್ರತಿ ಸತಿ ನಾವು ಒಂದು ಸಾಂಗ್ಗೆ ಒಂದು ಮಿನಿಮಮ್ ಬಜೆಟ್ ಅಂತ ಇಟ್ಕೊಂಡಿದ್ವಿ ಸರ್. ಆ ಮಿನಿಮಮ್ ಬಜೆಟ್ ಅಲ್ಲಿ ನಾವು ಇದನ್ನ ಮಾಡಿರೋದು sir.
What is that minimum budget?
Sir ನಮ್ಮ ಒನ್ ಲ್ಯಾಕ್ ಒಳಗೆ ನಾವು ಇಟ್ಕೊಂಡಿದ್ವಿ ಸರ್ ಬಜೆಟ್ನ.
Okay, ಅವ್ರಿಗೆ ಎಷ್ಟು ಜನ ಫಾಲೋಯರ್ಸ್ ಇದ್ದಾರೆ?
ಸರ್
ಅವ್ರಿಗೆ ಎಷ್ಟು ಜನ ಫಾಲೋಯರ್ಸ್ ಇದ್ದಾರೆ?
ಈಶಾನಿಗೆ ಒಂದು ಸಿಕ್ಸ್ಟಿ ಕೆ ಫಾಲೋವರ್ಸ್ ಇದ್ದಾರೆ ಸರ್.
ಬಟ್ ಇದನ್ನ ನಾವು ಸ್ಟೇಜ್ ಮೇಲೆ ಆಗಿರ್ಬೋದು, ನಾವು ಹೊರಗಡೆ ನಾವು ಎಲ್ಲಿ ಈಶಾನಿ ಪರ್ಫಾರ್ಮೆನ್ಸ್ ಎಲ್ಲಿ ಮಾಡ್ಬೋದು, ಆ ಪ್ರತಿ ಸತಿ ನಾವು ಅದನ್ನ ಹೇಳ್ತೀವಿ, ಆ ಸಾಂಗ್ ನ ಪರ್ಫಾರ್ಮ್ ಮಾಡ್ತಾಳೆ ಮುಂದಕ್ಕೂ.
ಸರ್, ಪೊಲೀಸ್ನವ್ರಿಗೆ ಹೆದರಿಲ್ಲ ಅಂತ ಅನ್ನುವಂಥ ಕೆಟ್ಟ ಕಮೆಂಟ್ ಮಾಡೋರು ಯಾರಿಗೆ ಹೆದರ್ಕತ್ತಾರಂತ?
ಹ್ಮ್ ಸರ್, ಅವ್ರು ಎದ್ರುಕೋಬೇಕು ಏನಿಲ್ಲ ಸರ್, ಎದ್ರುಕೊಳ್ಳಿ ಅಂತ ಅವ್ರಿಗೆ ಮಾಡ್ತಿಲ್ಲ ನಾವು. ಇದರಿಂದ ಅವ್ರಿಗೇನೋ ನಾವು ಮೆಸೇಜು ಕೂಡ ಹೇಳ್ತಿಲ್ಲ ನಾವು. ಇದನ್ನ ಹೇಳ್ತಿರೋದೇನಂದ್ರೆ ಇವ್ ಇವಳು ಎಕ್ಸ್ಪ್ರೆಸ್ ಮಾಡ್ತಿದಾಳೆ ಅಷ್ಟೇನೆ, ಅದನ್ನ ಯೂಸ್ ಮಾಡಕ್ ಹೋಗ್ಬೇಡಿ ಅಂತ.
ಕೆಟ್ಟದಾಗಿ ಕಾಮೆಂಟ್ ಹಾಕಿದ್ರೆ ನಾನು ನಾನು ಸುಮ್ಮನಿರಕ್ಕಾಗಲ್ಲ. ಸೊ ಎಲ್ಲರಿಗೂ on behalf of everyone ನಾನು like I have to say something. So ಪೊಲೀಸರು ಅವ್ರಿಗೆ ಹೆದರ್ಕೊಳ್ಳಲ್ಲ ಅಂದ್ರೆ ನನ್ಗೆ ಅರ್ಥ ಆಗುತ್ತೆ, ಜನಗಳು ಆ ಥರ ಇರ್ತಾರೆ. But at the same time ನಮಗೇನು ಅನ್ಸುತ್ತೋ, ಸಿ ನಮ್ ನಾವು ಎಲ್ಲರೂ ನಮಗೂ we have that authority ಇದೆಯಲ್ವಾ, ನಮಗೇನು ಅನ್ಸುತ್ತೋ ನಮ್ಮ ಒಪಿನಿಯನ್ ಏನಿರುತ್ತೋ ನಮ್ಗೆ ಹೇಳಕ್ಕಾಗುತ್ತೆ. ಸೊ ಜನಗಳು ಅವ್ರ ಒಪಿನಿಯನ್ ಕೊಡ್ತಾರೆ, ನಾನು ನಮ್ಮ ಒಪಿನಿಯನ್ ಕೊಡ್ತೀನಿ. ಏನೋ ಓಕೆ don't be scared ಅಂತ ನೀವು ಭಯ ಪಡ್ಬೇಕು ಅಂತ ಏನೋ ಆ ಥರ ಏನೋ ಮಾಡಕ್ ಹೋಗ್ಲಿಲ್ಲ ನಾನು. ನನಗೇನ್ ಯಾವ ಥರ ಕೆಟ್ಟದ್ ಕಾಮ್ ಕಾಮೆಂಟ್ಸ್ ಹಾಕಿದ್ದಾರೆ ಅದಕ್ಕೆ ನಾನು ಉತ್ತರ ಕೊಟ್ಟಿದ್ದೀನಿ ಅಷ್ಟೇ.
ಸರ್, ಒಂದೇ ಜಾಗ ಸರ್, ಒಂದೇ ದಿನದಲ್ಲಿ ಶೂಟ್ ಮಾಡಿರೋದು ಇದು.
ಲೊಕೇಶನ್ ಎಲ್ಲಿ?
ಆ, ಇದು ಬಂದು ಏರ್ಪೋರ್ಟ್ ರೋಡಲ್ಲಿ ಸರ್. ಹ್ಮ್ ಒಂದೇ ದಿನದಲ್ಲಿ ಶೂಟ್ ಮಾಡೋದು.
ವೆಂಕಟ್ ಅಂತ ಪ್ರೊಡ್ಯೂಸರ್.